Hey Girji, Girji.
ಅಯ್ಯೋ ಕುಡುಕ್ ನನ್ನ ಹಾಟ್ಯಾ, ಇಷ್ಟೊತ್ತಿಗೆ ಕುಡ್ಕ ಬಂದು ಸಾಯ್ತಿದ್ಯಾ ಬೇವರ್ಸಿ ಮುಂಡೆ ಮಗನೇ. ನಮ್ಮ ಅಪ್ಪಂಗೆ ಅವಾಗ ಬಡ್ಕಂದೆ ಕಟ್ಬೇಡ ಕಟ್ಬೇಡ ಅಂತ, ಇಂಥ ಕುಡುಕ್ ನಂಗೆ ನಾನು ಕಟ್ಬಿಟ್ಟು ಹೋದೆಲ್ಲೋ ಯಪ್ಪ.
What is your problem Girji, Girji, Girji?
ಅಯ್ಯ ಥು, ನಿನ್ನ ಮಕ್ಕಕ್ಕೆ ನೆಕ್ಕ ಕುಡ್ಕ ಬಂದು ಸಾಯ್ತಿದ್ಯಲ್ಲ ಮೂದೇವಿ, ನೆಟ್ಟಗೆ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ. ಇಂಗ್ಲೀಷ್ ಅಂತ ಇಂಗ್ಲೀಷು, ಏನು ಇಂಗ್ಲೀಷಿಗೆ ಹುಟ್ಟಂಗೆ ಆಡ್ತಾ ಕೂತವನೆ.
Girji, don't underestimate me.
Don't estimate me ಅಂತೆ. ಮನೇಲಿ ತಿನ್ನೋಕೊಂದು ತೊತ್ತಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋಕೆ ನಿನ್ನ ಚಟ ನೀನು ಬಿಡ್ತೀಯ ಬೇವರ್ಸಿ.
Stop, stop, stop. I avoid nonsense. ಅಲ್ಲ ಅಲ್ಲ, ಸೈಲೆನ್ಸ್.
ಅಯ್ಯೋ ನೀನಂತೂ ಈ ಜನ್ಮದಲ್ಲಿ ಬುದ್ಧಿ ಕಲಿಯೋದಿಲ್ಲ ಕಣಪ್ಪೋ, ನೀನು ಸತ್ತಾಗ್ಲೇ ನಿನ್ನ ಗುಣ ಸಾಯೋದು. ಯಾ ನಮ್ಮಪ್ಪ ನನ್ನ ಯಾಕಾರೋ ನಿನಗೆ ತಂದು ಕಟ್ಟಿತ್ತಲ್ಲೋ.
Gay Girji, where is my son Girji?
ಇನ್ನೇ ನಿನ್ನ ಮಗ ಅಂದ್ರೆ ನಿನ್ನ ಬುದ್ಧಿನೇ ಕಲ್ಸ್ಕೊಂಡ ನೀನು ಸಾ ಸೇರೋನು ನಿನ್ನ ಮಗ ಸವ ಸೇರೋ, ನೀನು ಚಾಪೆ ಕೆಳಗಡೆ ಸುತ್ತ ನಿನ್ನ ಮಗ ರಂಗೋಲಿ ಕೆಳಗಡೆ ಸು ಸುತ್ತ ಅನ್ನೋದು ಎಲ್ಲಿ ಸಾಯಕ್ಕೆ ಹೋಗೋನೋ ಗೊತ್ತಿಲ್ಲ. ಇಬ್ರು ಅಪ್ಪ ಮಗ ನನ್ನ ಹೊಟ್ಟೆ ಉರ್ಸ್ ಹೊಟ್ಟೆ ಉರ್ಸ್ ನನ್ನಂತೂ ಜೀವ ತೆಗಿತಿದ್ದೀರಾ.
ಅವ್ವ ಅವ್ವ, ಕೇಳವ ಇಲ್ಲಿ ಒಂದ್ ನಿಮಿಷ.
ಏನಿಲ್ಲ ನಿಂದು, ನಿಮ್ಮ ಅಪ್ಪನ ನನಗೆ ಕೇಳಕ್ಕಾಯ್ತಲ್ಲ, ನಿನ್ನ ಮೇಲೆ ಕೇಳ್ತೀನಿ ಇರು. ದಿನ ಬೆಳಕಾದ್ರೂ ನಿಮ್ಮ ರಾಮಾಯಣ ಕೇಳಿ ಕೇಳಿ ನನಗಂತೂ ಸಾಕಾಗೋಗೈತೆ.
ಅದು ಅವ್ವ, ಸ್ಕೂಲಲ್ಲಿ ಹತ್ತು ರೂಪಾಯಿ ದುಡ್ಡು ಇಸ್ಕೊಬರಕ್ ಹೇಳೋರೆ ಕಣವ್ವ.
ಏನೋ ದುಡ್ಡ ನನ್ನ ಹತ್ರ ಅಂತೂ ಇಲ್ಲ, ನಿಮ್ಮ ಅಪ್ಪನ ಹತ್ರನೇ ಕೇಳ್ಕೊಂಡು ಹೋಗ್ ಸಾಯಿ.
Hey my son Thamani, ದುಡ್ಡು ಬೇಕಾ ನಿನಗೆ? ದುಡ್ಡು ಬೇಕಾ?
ಹ್ಞೂ ಅಪ್ಪಯ್ಯ, ಶಾಲೆಲಿ ಹತ್ತು ರೂಪಾಯಿ ದುಡ್ಡು ಇಸ್ಕೊಬರಕ್ ಹೇಳೋರೆ.
ಹೋಗೋ ಬೇವರ್ಸಿ, ನಿನಗೆಲ್ಲ ಅಂತಂದು ಕೊಡಲಿ, ನನಗೆ ಐವತ್ತು ರೂಪಾಯಿ ಇದ್ರೆ ಕೊಡಿಲಿ, ಇನ್ನೊಂದು ನೈಂಟಿಗೆ ದುಡ್ಡು ಆಯ್ತದೆ.
ಏನ್ ಮಾಡೋದಪ್ಪ, ಶಾಲೆಲಿ ಎಲ್ಲರೂ ದುಡ್ಡು ಇಸ್ಕೊಬರ್ತಾರೆ, ನಾನು ಮಾತ್ರ ಇಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ಇರು ಚಿಂಟು ಏನ್ ಮಾಡ್ತಾವ್ ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಶಾಂತ ದೊಡವನ ಹತ್ರನೇ ದುಡ್ಡು ಕೇಳ್ತೀನಿ.
ಅಪ್ಪ ಸಾಕಾಯ್ತು ಕಣಪ್ಪ ಮನೆ ಕೆಲಸ ಮಾಡಿ, ಅಟ್ಟಿ ಸಾರಿಸಿ ರಂಗೋಲಿ ಬಿಟ್ಟು ವಾರ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಮತ್ತು ನಮ್ಮ ಭಾರತ ಧ್ವಜ ಆರಿಸಿ ಮನೆ ಮೇಲೆ ಒಂದು ಸಿಹಿ ಮಾಡ್ಕೊಂಡು ತಿಂದು ಆಚೆಗೆ ಬರೋ ಹೊತ್ತಿಗೆ ಎಷ್ಟೊತ್ತಾಯ್ತಲ್ಲಪ್ಪ ದೇವ್ರೇ.
ದೊಡವ ದೊಡವ, ಚಿಂಟು ಶಾಲೆಗೆ ಹೋದ್ನಾ?
ಹ್ಞೂ ಕನ್ಲ ತಮಣಿ, ನೀನು ಯಾಕಪ್ಪ ಸಾಲಿಗೆ ಹೋಗಿಲ್ಲ ಇವತ್ತು? ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ ಅಂತೆ, ಅವನೇನೋ ಡ್ರಿಲ್ಲಿಗೆ ಸೇರ್ಕೊಂಡಿದ್ದೀನಿ ಅಂತ ಇನ್ನೂ ಒತ್ತರನೇ ಎದ್ದು ಸ್ನಾನ ಮಾಡ್ಕೊಂಡು ಹೋದ ಕಣಪ್ಪ.
ಬೇ ದೊಡವ, ಏನ್ ಗೊತ್ತಾ, ಶಾಲೆಲಿ ಹತ್ತು ರೂಪಾಯಿ ದುಡ್ಡು ಇಸ್ಕೊಬ್ರು ಕೇಳಿದ್ರು ಕಣವ್ವ. ನಮ್ಮ ಅಪ್ಪನ್ ತಕೋ ಕೇಳಿದ್ರು, ದುಡ್ಡು ಕೊಡ್ಲಿಲ್ಲ. ನೀನೇ ದುಡ್ಡಿದ್ರೆ ಕೊಡು ಕುಡಿಯೋಕೆ ಅಂತಾನೆ ನೋಡು ನಮ್ಮಪ್ಪ.
ನಮ್ಮ ಅವ್ವಂತಾಗ ಮಾತಾಡೋಣ ಅಂತ ಹೋದ್ರೆ ನಮ್ಮವ್ವ ಮಗ ಕೊಟ್ಟಕ್ಕೆ ಮಗಕ್ಕೆ ಮಾತಾಡ್ಲಿಲ್ಲ ಕಂದೊಡವ. ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ. ಅದಕ್ಕೆ ಇಲ್ಲಿ ಬಂದೆ ಕಂದೊಡವ.
ಹೌದೇನಪ್ಪ ತಮಣಿ, ಸುಮ್ಮನಿರಪ್ಪ, ಅಳ್ಬೇಡ, ನಾನು ದುಡ್ಡು ಕೊಡ್ತೀನಿ, ಸುಮ್ಮನಿರು. ನಡಿ, ನಾನು ಹೋಗುದು ಬುದ್ಧಿ ಹೇಳ್ತೀನಿ ನಿಮ್ಮ ಅಪ್ಪಂಗುವೆ ಅಮ್ಮಂಗುವೆ. ಹೋಗಿರಪ್ಪ ಮುಂದೆ, ನಾನು ನಮ್ಮ ಗೌಡ್ರು ಕರ್ಕೊಂಡು ಬರ್ತೀನಿ.
ಗಿಡ್ಮುಳಿ ಗಿಡ್ಮುಳಿ, ಯಾಕಿವತ್ತು ಸ್ವಾತಂತ್ರ್ಯ ದಿನಾಚರಣೆ ಮಕ ಹಿಂಗೆ ಓದಿಸ್ಕೊಂಡು ಕೂತಿದ್ಯಾ? ಖುಷಿ ಖುಷಿಯಾಗಿರತ್ತಾನೆ. ನಮ್ಮ ಗಾಂಧೀಜಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟೋಗಿದ್ದಾರೆ ಕಣೇ, ಸ್ವಾತಂತ್ರ್ಯ.
ರೀ, ಅದು ತಮಣಿ ಬಂದಿದ್ನ ವ್ಯಾ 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 ಇಷ್ಟ ಆಯ್ತಂತೆ ಕಣ್ರೀ. ನಡೀರಿ, ಒಂಚೂರು ಹೋಗಿ ಉಗಿದು ಬುದ್ಧಿ ಹೇಳ್ಬಿಟ್ಟು ಬರೋಣ.
ಥೂ, ಹೆಂಡ ಕುಡ್ಸ್ ಸಾಯ್ತವೆ, ಅವಕ್ಕೇನು ಹೆಣ್ತೀರಾ ಮಕ್ಕಳ? ನಾನು ಎಷ್ಟು ಹೇಳಿದ್ದೀನಿ ಶಾಂತ ಉಗಿದು, ಅವನ ಅರ್ಥನೇ ಮಾಡ್ಕೊಳಕ್ಕಲ್ಲ ಇಂತು ಮಲ್ಲೇಶಿ.
ನಡೀರಿ, ಆಯ್ತು, ಇವತ್ತೊಂದ್ಸಲ ಹೇಳ್ಬಿಟ್ಟು ಬರೋಣ ನಡೀರಿ. ಹೋಗ್ಲಿ, ಹುಡುಗನ ಮಕ ನೋಡೋಕ್ಕಾಗಲಿಲ್ಲ ನನಗಂತೂ, ಹೊಟ್ಟೆ ಕಳ್ಗೆ ಚೂಚ್ದಂಗಾಯ್ತು.
ಸರಿ ನಡಿ ಹೋಗೋಣ. ಮಲೇಶಿ ಮಲೇಶಿ, ಗಿರ್ಜಕ್ಕ ಎಲ್ಲಿದ್ದೀರಾ? ಬನ್ನಿ ಆಚೆಗೆ ಒಂಚೂರು.
ಓ ಗೌಡ್ರು, ಏನು ಗೌಡ್ರ ಸಮಾಚಾರ?
ಥು, ಏನ್ಲ ಅನಿಷ್ಟ ಮುಂಡಿದೆ, ಬೆಳಗ್ ಬೆಳಗ್ಗೆನೆ ಕುಡ್ದು ಸಾಯ್ತಿದ್ಯಲ್ಲ, ಏನ್ಲ ಬಂದೈತೆ ನಿನಗೆ?
You don't ಬೈಬೇಡಿ ನನಗೆ. ನಿಮಗೂ ಬೇಕಾ ಕುಡಿಯೋಕೆ ಏನಾದರೂ? You don't underestimate me. ನೀವು ನನಗೆ ಬೈಬೋದು, ಆದರೆ ನನ್ನ ಹೆಣ್ಣೆಗೆ ಏನಾದರೂ ಬೈದರೆ ನಾನಂತೂ ತಡ್ಕೊಳ್ಳಲ್ಲ.
ನಿನ್ ಜೊತೆ ಏನು ಮಾತಾಡೋದು, ಸರಿ ಇತ್ತಾಗಿ. ಗಿರ್ಜಕ್ಕ ಗಿರ್ಜಕ್ಕ ಬನ್ನಿ ಆಚೆ ಕಡೆಗೆ.
ಅಯ್ಯೋ ಹುಚ್ಚ ನನ್ನ ಹಾಟ್ಯ, ಬಾರ್ಲಾ ಇತ್ತ ಸೈಡಿಗೆ. ಏನು ಶಾಂತಕ್ಕ ಗೌಡ್ರೆ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ರ? ಏನು ವಿಶೇಷ ಇವತ್ತು?
ಗಿರ್ಜಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಗಿರ್ಜಿ. ಬೆಳಗ್ಗೆ ಯಾಕೆ ಗಿರ್ಜಿ ತಮಣಿ ಹತ್ತು ರೂಪಾಯಿ ಕೇಳಿದ್ರೆ ನೀನು ಕೊಡ್ಲಿಲ್ವಂತಲ್ಲ? ನೀನು ದುಡ್ಡು ಕೊಡೋ ಪ್ರಶ್ನೆ ಅಲ್ಲ, ಪಾಪ ಹುಡುಗ ಏನು ಹೇಳ್ತೈತೆ ಅಂತನಾದರೂ ಸ್ವಲ್ಪ ಕಿವಿ ಕೊಟ್ಟು ಕೇಳ್ದೆ ಗಿರ್ಜಿ ನೀನು.
ಎಲ್ಲ ನಿನ್ ಮುಂದೆ ಬಂದು ಚಾಡಿ ಹೇಳ್ಬಿಟ್ನಾ? ಅದು ಏನು ಕೇಳ್ತಿದ್ನ ನನಗಂತೂ ಗೊತ್ತಿಲ್ಲ ಶಾಂತಕ್ಕ. ರಪ್ಪಂದೆ ಜೋರಾಗಿತ್ತು ನನಗಂತೂ. ರಪ್ಪ ಮಗಳ ಜೊತೆ ಬಿಂದು ಬಿಂದು ಸಾಕಾಗ್ಬಿಟ್ಟೈತೆ.
ಇವತ್ತು ಸ್ಕೂಲಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕಣೆ ಗಿರ್ಜಿ, ಅದಕ್ಕೆ ಆ ಪಾಪ ಹುಡುಗ ಹತ್ತು ರೂಪಾಯಿ ದುಡ್ಡು ಕೇಳಕ್ಕೆ ಬಂದೈತೆ. ನೀನು ಕೊಡಲಿಲ್ಲ ಅಂತ ಪಾಪ ನನ್ನ ಹತ್ರ ಬಂದು ಕೇಳ್ತು, ನಾನು ಕೊಟ್ಟು ಶಾಲೆಗೆ ಹೋಗಪ್ಪ ತಮಣಿ ಅಂತ ಕಳಿಸಿದ್ದೀನಿ.
ಹೌದಾ ಶಾಂತಕ್ಕ, ಏನು ಮಾಡಲಿ ಶಾಂತಕ್ಕ, ನಮ್ಮ ಮನೇಲಿ ಒಂದು ತಿನ್ನಕ್ಕೆ ಒಂದಿಟ್ರು ಆಗಿಲ್ಲ, ಅಕ್ಕಿಲ್ಲ. ಈ ನನ್ನ ಕುಡ್ಕ ನನ್ನ ಹಾಡ್ಯ ದಿನ ಕುಡ್ಕ ಬಂದು ಕುಡ್ಕ ಬಂದು ಸಾಯ್ತಾನೆ. ನಾನು ಏನು ಮಾಡಲಿ ಶಾಂತಕ್ಕ?
ನೋಡು ಗಿರ್ಜಿ, ನಾನು ದುಡ್ಡು ಕೊಟ್ಟೆ ಅಂತ ನಿನಗೆ ಹೇಳಕ್ಕೆ ಬಂದಿಲ್ಲ, ಅವನು ನನ್ನ ಮಗ ಇದ್ದಂಗೆ. ನಾನು ದುಡ್ಡು ಕೊಟ್ರೆ ಏನು ತಪ್ಪಾಗಲ್ಲ. ನಾನು ಅದೆಲ್ಲ ಕಣ್ ಗಿರ್ಜಿ ಹೇಳಿದ್ದು. ಹಿಂಗೆ ಬೆಳೆಯೋ ಮಗನ ಮುಂದೆ ಗಂಡ ಹೆಂಡತಿ ಹಿಂಗೆ ಕುಡ್ಕೊಂಡು ಜಗಳ ಆಡ್ತಿದ್ರೆ ಅವನಿಗೆ ಮನಸ್ಸಿಗೆ ಎಷ್ಟು ನೋವಾಗಬಾರ್ದು, ನೀನೇ ಯೋಚನೆ ಮಾಡು ಗಿರ್ಜಿ.
ನನಗೂ ಗೊತ್ತಾಯ್ತದೆ ಶಾಂತಕ್ಕ, ಏನು ಮಾಡೋದು ಹೇಳು? ಈ ಬಹಿ ಮುಂಡೆ ಮಗನಿಗೆ ಗೊತ್ತೇ ಹಾಕಲ್ಲ, ಬರೀ ಹೆಂಡ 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 ಅಂತ ಸಾಯ್ತಾನೆ.
ಏ ಮಲೇಶಿ ಮಲೇಶಿ, ನೀನು ಫಸ್ಟು ನೆಟ್ಟಗೆ ನಿಂತ್ಕ. ನೆಟ್ಟಗೆ ನಿಂತ್ಕೊಳ್ಳಿಲ್ಲ ಅಂದರೆ ಮಗನೇ ನೋಡು, ಕೈ ಕಾಲು ಮುರಿದು ಚರಂಡಿಗೆ ಎತ್ತಾಕ್ ಬಂದ್ಬಿಡ್ತೀನಿ.
ಓಕೆ ಗೌಡ್ರೆ, ನಿಮ್ಮ ಮಾತಿಗೆ ನಾನು ಮರ್ಯಾದೆ ಕೊಡ್ತೀನಿ. ಏನು ಹೇಳಿ ಗೌಡ್ರೆ, ಈಗ ನೆಟ್ಟಗೆ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ.
ಲೋ ಮಲೇಸಿ, ಗಾಂಧೀಜಿ ಅಂದರೆ ಯಾರು ಅಂತ ಗೊತ್ತೈತಿಲ್ಲ ನಿಂಗೆ?
You mean Gandhiji? ಚೆನ್ನಾಗಿ ಗೊತ್ತಾಯ್ತಲ್ಲ, ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು. ಅಷ್ಟೇ ಯಾಕೆ, ಇನ್ನೂ ಹೇಳ್ತೀನಿ ಕೇಳ್ಕ. Mahatma Gandhiji was born October two, right right wrong?
ಸರಿ ಕಣಪ್ಪ, ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟು ಇದು ನೀವು ಹಿಂಗೆಲ್ಲ ಕುಡ್ಕೊಂಡು ಬೀದಿ ಬೀದಿ ತಿರುಗ್ಲಿ ಅಂತನಾ ಹೇಳು?
ನೋ ಗೌಡ್ರೆ, ನೋ. ಇವತ್ತು ಒಂದು ದಿನ ಕುಡಿತಿದ್ದೀನಿ ಅಷ್ಟೇ, ನಾಳೆಯಿಂದ ನಾನು ಬಿಟ್ಬಿಡ್ತೀನಪ್ಪ.
ಲೋ ಮಲ್ಲೇಶಿ, ನಾನು ಹೇಳಮ್ಮತ್ ಕೇಳೋ ಮರಯ್ಯ. ನಿಂದು ನಿನ್ನ ಹೆಂಡ್ತಿ ಜಗಳಕ್ಕೆ ಕೂಸು ಬಡವಾಯ್ತು ಅನ್ನಂಗೆ ನಿನ್ನ ಮಗನ ಮನಸ್ಸಿಗೆ ನೋವಾಯ್ತದೆ ಕಣೋ. ನಾಳೆ ದಿನ ನಿನ್ನ ಮಗ ದೊಡ್ಡವನಾದ್ಮೇಲೆ ಇದು ನಿನ್ನಂತೆ ಕಲ್ತ್ಕೊತಾನೆ ಕಣೋ.
ಹ್ಞೂ ಗೌಡ್ರೆ, ನನಗೆ ಇವಾಗ ನನ್ನ ತಪ್ಪರು ಆಯಿತು ಗೌಡ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ ಗೌಡ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ. ನಾನಂತೂ ಕುಡಿಯಲ್ಲ, ಇನ್ನು ಕುಡಿಯಲ್ಲ.
ನಮ್ಮ ದೇಶಕ್ಕೆ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಇನ್ನವಾರು ಕೆಲವಾರು ಗಣ್ಯಾತಿ ಗಣ್ಯರುಗಳು ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ನಮ್ಮ ದೇಶದ ಪ್ರಜೆಗಳು ಒಳ್ಳೆ ಸ್ಥಾನದಲ್ಲಿರಲಿ, ನಮ್ಮಂಗೆ ಕಷ್ಟಪಡೋದು ಬೇಡ, ಸ್ವಾತಂತ್ರ್ಯವಾಗಿ ಬದುಕಲಿ ಅಂತ ಕಣೋ ಮಾರ ಮಲ್ಲೇಶಿ. ಅದನ್ನು ಬಿಟ್ಟು ನೀವೆಲ್ಲ ಏನು ಮಾಡ್ತೀರವ? ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದು ಮರೆತುಬಿಟ್ಟು ಕುಡಿತೀರ. ಇವತ್ತು ಮಾತ್ರ ಕುಡಿಬೇಕು ಅಂತ ಏನಲ್ಲ, ಯಾವ ಭಾರತದಲ್ಲಿ ಹುಟ್ಟಿರುವ ಪ್ರತಿಯೊಂದು ಪ್ರಜೆಯೂ ಕೂಡ ಕುಡಿಯುವುದನ್ನು ನಿಲ್ಲಿಸಬೇಕು. ತನ್ನ ಹೆಂಡತಿ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ಅವನು ಕಣೋ ನಿಜವಾದ ಗಂಡಸು. ಆವಾಗ ನಮ್ಮ ಮಹಾತ್ಮ ಗಾಂಧೀಜಿಗೆ ನಾನು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಹೋರಾಡಿದ್ದು ಒಂದು ಹೋರಾಡಿದ್ದಕ್ಕೂ ಒಂದು ಅರ್ಥ ಬರುತ್ತೆ. ಇನ್ನು ಕೆಲವೊಂದು ಹೆಣ್ಣು ಮಕ್ಕಳಿದ್ದಾರೆ, ಅವರಂತೂ ಕೇಳಲೇಬೇಡಿ. ತುಂಡು ತುಂಡು ಬಟ್ಟೆ ಹಾಕ್ಕೊಂಡು ರ- ಹಾದಿ ಬೀದಿಲಿ ಓಡಾಡ್ತವೆ. ಹಂಗೆ ಓಡಾಡ್ಬೆ ಓಡಾಡ್ತವೆ, ಗಂಡು ಮಕ್ಕಳು ನೋಡ್ತವೆ, ಅವ್ರಿಗೆ ಆಸೆ ಬರುತ್ತೆ, ರೇಪು ಅಂತ ತುಂಬ ಎಷ್ಟು ಕೆಲವೊಂದು ಜ ಹೆಣ್ಮಕ್ಳ ಜೀವನ ಹಾಳಾಗುತ್ತೆ. ಅದಕ್ಕೆ ಮೂಲ ಕಾರಣ ನೀನೇ ಹೇಳು ಮಲ್ಲೇಶಿ, ನೀನೇ ಹೇಳು ಯಾರು ಅಂತ. ಫಸ್ಟು ಹೆಣ್ಮಕ್ಳು ತುಂಡು ತುಂಡು ಬಟ್ಟೆ ಹಾಕೋದು ಬಿಟ್ಟು ನಮ್ಮ ಭಾರತದ ಸಂಸ್ಕೃತಿಯಂತೆ ಸೀರೆ ಉಡೋದನ್ನು ಕಲ್ತ್ಕೋಬೇಕು. ಅವಾಗ ಗಂಡು ಮಕ್ಳು ಯಾಕೆ ಕೆಟ್ಟ ದೃಷ್ಟಿಯಿಂದನೂ ನೋಡಲ್ಲ. ಅವಾಗ ಇಂಥ ಅಲ್ಲೂ ಕೊಲೆ ಆಯಿತು, ಇಲ್ಲೂ ಕೊಲೆ ಆಯಿತು, ಅದಾಯಿತು ಇದಾಯಿತು ಅನ್ನೋದಾದರೂ ನಿಲ್ಲುತ್ತೆ. ಆವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಡುವ ಪ್ರತಿಯೊಬ್ಬ ಗಣ್ಯರಿಗೂ ಸಂತೋಷವಾಗುತ್ತೆ, ನಾವು ಹೋರಾಡಿದ್ದಕ್ಕೂ ಸಾರ್ಥಕವಾಯಿತು ಅಂತ. ಗೊತ್ತಾಯ್ತೇನೋ ಮಲ್ಲೇಶಿ? ಇನ್ಮೇಲೆ ಕುಡಿಬಾರ್ದು ಕಣೋ ಮಲ್ಲೇಶಿ. ಹೌದು ಗೌಡ್ರೆ, ಈಗ ಅರ್ಥ ಆಯ್ತು. ಗಿರ್ಜಿ, ಗಿರ್ಜಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಗಿರ್ಜಿ, ಕ್ಷಮಿಸ್ಬಿಡು ನನ್ನ. ನಿನ್ನನ್ನು ನನ್ನ ಮಗುನ ನಾನು ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ ಗಿರ್ಜಿ. ನಿನಗೆ ಏನು ಬೇಕು ಏನು ಬೇಡ, ನಿನ್ನ ಆಸೆ ಏನು ಅಂತ ಒಂದಿನನೂ ಕೇಳಲೇ ಇಲ್ಲ ಗಿರ್ಜಿ, ಗಿರ್ಜಿ ಕ್ಷಮಿಸ್ಬಿಡು.
ಏ ಸುಮ್ಮನಿರಯ್ಯ, ಅದಕ್ಕೆ ಯಾಕೆಲ್ಲ ಯಾಕೆ ಅಳ್ತೀಯ? ಸುಮ್ಮನಿರಪ್ಪ, ನೀನಂತೂ ಅಳ್ಬೇಡ. ಈಗಲಾರು ನಿಂಗೆ ಬುದ್ಧಿ ಬಂತಲ್ಲ, ಸುಮ್ಮನಿರು. ಇನ್ಮೇಲೆ ನಾನು, ನೀನು, ನನ್ನ ಮಗ ಎಲ್ಲರೂ ತುಂಬ ಚೆನ್ನಾಗಿರೋಣ.
ಹ್ಞೂ ಗಿರ್ಜಿ, ನನ್ನ ಮಗುನ ತುಂಬ ಚೆನ್ನಾಗಿ ಓದಿಸಿ ಒಂದು ದೊಡ್ಡ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡುತ್ತೀನಿ ಗಿರ್ಜಿ, ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡ್ತೀನಿ. ಶಾಂತಕ ಗೌಡ್ರೆ, ನಿಮಗೆ ಪುಣ್ಯ ಬರಲಿ ಗೌಡ್ರೆ. ನನ್ನ ಗಂಡಗೆ ನೀವು ಬುದ್ಧಿ ಬರಂಗೆ ಮಾಡಿದ್ರಿ, ಪುಣ್ಯ ಬರಲಿ ಗೌಡ್ರೆ, ಪುಣ್ಯ ಬರಲಿ.
ನಿಮ್ಮಿಂದ ನನ್ನ ಸಂಸಾರ ಇವತ್ತು ಉಳಿತು ಗೌಡ್ರೆ, ಗೌಡ್ರೆ, ನಿಮ್ಮಿಂದ ನನ್ನ ಸಂಸಾರ ಉಳಿತು.
ನಾನೇನು ಏನು ಹೇಳೋದು ಗೊತ್ತಾ ಮಲ್ಲೇಶಣ್ಣ, ನೀವು ಕುಡಿಬಾರ್ದು ಅಂತ ನಾನು ಹೇಳಲ್ಲ. ಮೊದಲು ಕಟ್ಕೊಂಡು ಗಂಡ ಹೆಂಡತಿ ಮಕ್ಳನ್ನ ಕ ಹೊಟ್ಟೆ ಬಟ್ಟೆ ನೋಡಿ ಆಮೇಲೆ ಬೇಕಾದರೆ ಸಂಜೆ ಹೊತ್ತಿಗೆ ಒಂದು ನೈಂಟಿ ತಗಂದ್ರೆ ಯಾರೂ ತಪ್ಪು ಅಂತ ಹೇಳಲ್ಲ. ಅದನ್ನ ಬಿಟ್ಟು ಬೆಳಗಿಂದ ಸಂಜೆವರೆಗೂ ಕುಡಿತಾನೆ ಕೂತ್ಕಂಡ್ರೆ ಹೆಂಡತಿ ಮಕ್ಳ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ನೀವೇ ಯೋಚನೆ ಮಾಡಿ.
ಅದ್ಯಾಕೋ ಮಲೇಶಿ ಈಗಲೂ ಸಪ್ಪೆ ಮರಿ ಹಾಕಂಗೆ ಕೂತ್ಕೊಂಡಿದ್ಯಾ? ಕುಡಿಯೋದು ಬಿಡ್ತೀನಿ ಅಂದಲ್ಲ. ಈಗ್ಲಾರು ನಗ್ನ ಹತ್ಕೊಂಡಿರಿ ಗಂಡ ಹೆಂಡ್ತಿ, ಬನ್ನಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸೋಣ. ಜೈ ಭಾರತ್ ಮಾತೆ, ವಂದೇ ಮಾತರಂ.
ಒಗ್ಗಟ್ಟಿನಲ್ಲಿ ಬಲವಿದೆ.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಾವು ನಿಮಗೋಸ್ಕರ ವೀಡಿಯೋ ಮಾಡ್ತಿದ್ದೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.